ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನೆರವೇರಿಸಿದರು. ಇದೇ ವೇಳೆ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ ಸಚಿವರು ದಿವ್ಯಾಂಗರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಿದರು.
ಹೆಮ್ಮೆಯಿಂದ ಹೇಳ್ಕೋಬಹುದು. ಇವತ್ತು ಲೋಕಸಭಾ ಸದಸ್ಯರುಗಳಾದ್ರೆ
ಈ ಕಾರ್ಯಕ್ರಮದ ರೂವಾರಿಗಳು.
ಬಳಿಕ ಸೋಮಣ್ಣ, ಕೇಂದ್ರ ಸರ್ಕಾರ ಎಂಟುನೂರ ಅರವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ದಿವ್ಯಾಂಗರಿಗೆ ವಸತಿ, ಶಿಕ್ಷಣ ಮತ್ತಿತರ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಅವರು ಮುಖ್ಯವಾಹಿನಿಗೆ ಬರುವಂತಾಗಿದೆ ಎಂದು ಹೇಳಿದರು.
ದೂರದೃಷ್ಟಿಯ ಚಿಂತನೆಯನ್ನ ಕೊಟ್ಟಿರ್ತಕ್ಕಂಥದ್ದು ಅಂತ ಅವರನ್ನು ಕರೆದು ಇವತ್ತು ನಾನು ಯಾವ್ಯಾವ ಊರುಗಳಲ್ಲಿ ಎಷ್ಟೆಷ್ಟಿದ್ದಾವೆ ಅಂತ ನೋಡಿದಾಗ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಲವತ್ತಾರು ಸಾವಿರದ ಆರುನೂರಕ್ಕೂ ಮೇಲ್ಪಟ್ಟು ಇಂಥ ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಿದ್ದಾರೆ.
ಶಾಸಕ ಸಿಬಿ ಸುರೇಶ್ ಬಾಬು ಜನಸ್ಪಂದನ ಕಾರ್ಯಕ್ರಮದಡಿ ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳಡಿ ಸವಲತ್ತು ವಿತರಿಸಲಾಗುತ್ತಿದ್ದು, ಜನರು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಸರ್ಕಲ್ ಇದಾವೆ, ನಲವತ್ತೆರಡು ಸರ್ಕಲ್ ಅಲ್ಲೂ ಕೂಡ ಇವತ್ತು ಎಲ್ಲ ಟಾರ್ಗೆಟ್ ಕೊಟ್ಟಿದ್ವಿ. ಆ ಊರಿನಲ್ಲಿ ಎಷ್ಟೇ ಅರ್ಜಿಗಳಿದಾವೆ ಆ ಅರ್ಜಿಗಳನ್ನೆಲ್ಲದನ್ನು ಕೂಡ ಅದಕ್ಕೆ ನಾವು ಮಾನ್ಯತೆ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಇವತ್ತು.
ನಂತರ ಸುದ್ದಿಗಾರರೊಂದಿಗೆ ವಿ ಸೋಮಣ್ಣ, ತುಮಕೂರು ಜಿಲ್ಲೆಯ ಹೇಮಾವತಿ ನದಿಯ ನಾಲೆಯಿಂದ ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆಯಡಿ ಮಾಗಡಿಗೆ ನೀರು ಹರಿಸುವುದರಿಂದ ಈ ಭಾಗದ ಜನರಿಗೆ ಅನ್ಯಾಯವಾಗಲಿದೆ ಎಂದು ಹೇಳಿದರು.
ಏನಕ್ಕೆ ಬೇಕು? ಮಂಚನ ಬೆಲೆ ಇಲ್ವಾ? ತಿಪ್ಕೊಂಡಳ್ಳಿ ಇಲ್ವಾ? ಮಂಚನ ಬೆಲೆ ತಿಪ್ಕೊಂಡಳ್ಳಿ ಎಲ್ಲಿದೆ?
ಅಲ್ಲ, ಈಗ ಅವರು ಮಾಗಡಿನಲ್ಲಿದೆ ಸರ್, ಮಾಗಡಿನಲ್ಲಿದೆ ಸರ್.
ಅಲ್ಲ, ಎಲ್ಲಿದೆ ರೀ? ಅದು ಹೇಳ್ರಿ ಮೊದಲು, ಎಲ್ಲಿದೆ ಅದು? ಅದು ಯಾರಿಗೆ ಬೇಕಾಗ್ತದೆ? ಅದು ನಮ್ಗೆ ಅನುಕೂಲನಾ ಅವ್ರಿಗೆ ಅನುಕೂಲನಾ?
ಅವ್ರಿಗೆ ಅನುಕೂಲ.
ಮತ್ತೆ ಇಲ್ಲೇ ಯಾಕೆ ನೀನು ತಗೊಂಡು ಹೋಗ್ತೀರಾ?